ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರಿನಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಕುಲ ಸೇವಾ ಟ್ರಸ್ಟ್ ವತಿಯಿಂದ ಮೈಸೂರು ಗ್ರಾಮಾಂತರ ಬಿಜೆಪಿ ಪಕ್ಷದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ಕುಂಬ್ರಳ್ಳಿ ಸುಬ್ಬಣ್ಣರವರಿಗೆ ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀನಿವಾಸ ನಾಯಕ, ದ್ಯಾವಪ್ಪ ನಾಯಕ, ಸರ್ವೇಶ್, ಪ್ರಭಾಕರ ಹುಣಸೂರು, ದೇವರಾಜ್ ಪಾಳೆಗಾರ, ವಕೀಲರಾದ ಲೋಕೇಶ್, ಕನ್ನಂಬಾಡಿ ಕುಮಾರ್, ಎಸ್ ಶ್ರೀಧರ್, ಸುಣ್ಣದಕೇರಿ ಸುಂದರ್, ಮಧುವನ ಚಂದ್ರು, ಮರಿಸ್ವಾಮಿ, ರಾಜು ಮಾರ್ಕೆಟ್, ಸುರೇಶ್ ಕುಮಾರ್, HR Prakash, Satyanarayana, GD ಸ್ವಾಮಿ, ಮಾದೇಶ್, ಪ್ರತಾಪ್, ಮೂರ್ತಿ, ರವಿಕುಮಾರ್, ಪುಟ್ಟರಾಜು, ನಾರಾಯಣ್ ಹಾಗೂ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು.
ಸರಿ, ನೀವು ಇಲ್ಲೇ ಬರ್ಬೇಕು, ನೀವು ಇಲ್ಲೇ ಚೆನ್ನಾಗಿ ಕಾಣಿಸ್ತೀರಿ. ಈ ಕಡೆನೇ ಬನ್ನಿ.
ಸ್ವಲ್ಪ ಈ ಕಡೆ ನೋಡಿ ಸರ್.
ನಮಸ್ಕಾರ ಜಿಪ್ಪಿ. ನಮಸ್ಕಾರ.
ವಾಲ್ಮೀಕಿ ಗುರುಕುಲ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷರು ಸುಬ್ಬಣ್ಣ ಅವರು ಒಂದು ವಿಶೇಷ ಆಗಿರೋರು ಇವರೇ ಅಂತ ನಾವು ಭಾವನೆ. ಮೊದಲೇ ಆಗಿಲ್ಲ. ಆದ್ರಿಂದ ಏನು ನಮ್ಮ ಸಮುದಾಯದವ್ರನ್ನ ಗುರುತಿಸಿ ಇವತ್ತು ಒಂದು ರಾಷ್ಟ್ರೀಯ ಪಕ್ಷ ಬಿಜೆಪಿ ಪಕ್ಷದ ಮೈಸೂರು ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷರಾಗಿ ಮಾಡಿದ್ದಾರೋ, ಇದು ಅವ್ರಿಗೆ ಒಂದು ಅಧಿಕಾರ ದಕ್ಕಿರೋದಕ್ಕಿಂತ ಹೆಚ್ಚಾಗಿ ನಮ್ಮ ಸಮುದಾಯಕ್ಕೂ ಒಂದು ಕೊಡುಗೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮೆಸೇಜ್ ಮಾತ್ರ ಮುಖಾಂತರ ತಿಳಿಸಿದ್ದೆ, ತಾವೆಲ್ಲ ಬಂದಿದ್ದೀರಿ. ಅದರಿಂದ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ಈ ಕಾರ್ಯಕ್ರಮದ ಒಂದು ಸಣ್ಣ ಕಾರ್ಯಕ್ರಮ, ತಪ್ಪಾಗಿ ತಿಳ್ಕೋಬೇಡಿ. ಅಧ್ಯಕ್ಷತೆಯನ್ನ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀನಿವಾಸ ನಾಯ್ಕ ವಹಿಸ್ಕೋಬೇಕು ಅಂತ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಅದೇ ಮತ್ತೊಬ್ಬರು ನಮ್ಮ ಟ್ರಸ್ಟ್ನ ಗೌರವಾಧ್ಯಕ್ಷರು.
ಸರ್ವೇಶಣ್ಣ ಅವರು.
ಸಹಕಾರ ಬ್ಯಾಂಕು ಒಂದು ಇವತ್ತು ನಮ್ಮ ಸುಬ್ಬಣ್ಣ ಸಾಹೇಬರಿಗೆ ಅವರು ಭಾಜಪ ಪಕ್ಷದ ಗ್ರಾಮಾಂತರ ವಿಭಾಗದ ಅಧ್ಯಕ್ಷರಾಗಿ ಅವರನ್ನ ಆಯ್ಕೆ ಮಾಡಿ ನಮ್ಮ ಸಮಾಜಕ್ಕೆ ಗೌರವ ಕೊಟ್ಟಿದ್ದರಿಂದ ತಾವೂ ಸಹ ಅವರಿಗೆ ಒಂದು ಗೌರವ ಕೊಡುವಂತಹ ಒಂದು ಉದ್ದೇಶದಿಂದ ತಾವೆಲ್ಲ ಬಂದಿದ್ದೀರಾ. ಹಾಗಾಗಿ ನಾನು ಏನು ಹೇಳೋದಂದ್ರೆ, ನಮ್ಮ ಸಮಾಜವನ್ನ ಗುರುತಿಸುವಂತ ಕೆಲಸ ಯಾವುದೇ ಪಕ್ಷ ಆಗಲಿ ಗುರುತಿಸುವಂತ ಕೆಲಸ ಆಗ್ತಾ ಹೋದಾಗ ಮಾತ್ರ ನಾವು ಏನಾದ್ರೂ ನಮಗೂ ಒಂದೊಂದು ಒಂದೊಂದು ಸ್ಟೆಪ್ ಅಲ್ಲಿ ಮುಂದೆ ಮುಂದಕ್ಕೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ನೀವು ಸಹ ಮೇಲ್ಗಡೆ ಹೋದ್ಮೇಲೆ, ಆ ಜಾಗಕ್ಕೆ ತಲುಪಿದ ಮೇಲೆ ನಮ್ಮ ಸಮಾಜ ಹೀಗಿದೆ, ನಮ್ಮ ಸಮಾಜಕ್ಕೆ ಈ ತರ ಸಹಾಯ ಮಾಡಬೇಕು ನಾವು ಈ ತರ ಅಂತ ನಿಮ್ಮ ಏನು ಒಳಗಡೆ ಏನಿದೆ ಅನಿಸಿಕೆಗಳು, ಬೇಕು ಬೇಡಗಳು ನಿಮಗೆ ಗೊತ್ತಿದೆ, ಅದನ್ನ ತಾವು ಹೇಳ್ಬೇಕು. ನಮ್ಮ ಸಮಾಜ ಭಾರಿ ಈಗರ್ಲಿ ವೇಟಿಂಗ್, ಈಗರ್ಲಿ ಅಧಿಕಾರ ಇಲ್ಲದೇ ಕಾಯ್ತಾ ಇದ್ದಾರೆ. ಹಂಗಾಗಿ ನೀವು ಅಧ್ಯಕ್ಷರಾಗಿದ್ದೀರಾ, ನಮ್ಮ ಸಮಾಜವನ್ನ ಗೌರವಿಸುವಂತ ಕೆಲಸ ನಮ್ಮ ಮೂಲಕ ಆಗ್ತದೆ. ನಮ್ಮೆಲ್ಲ ಹಿರಿಯ ಮುಖಂಡರುಗಳಿದ್ದಾರೆ ಇಲ್ಲಿ, ಅವರೆಲ್ಲರಿಗೂ ಆಗ್ಲಿ ಸಹಾಯ ಮಾಡಬೇಕು ಅಂತ ನಾನು ನಮ್ಮ ಟ್ರಸ್ಟು ಮತ್ತೆ ಸಮಾಜದ ಪರವಾಗಿ ತಮ್ಮನ್ನ ಕೋರ್ಕೊಂಡು, ನಮ್ಮ ಮಾನ್ಯ ಅಧ್ಯಕ್ಷರು ನಮಗೆ ಮಾತಾಡು ಅಂತ ಹೇಳಿದ್ರು, ಏನ್ ಮಾತಾಡಬೇಕು ಅನ್ನೋದು ನಮ್ಮ ರಾಜಕೀಯ ಭಾಷಣ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಎರಡು ಮಾತಾಡ್ಲಿಕ್ಕೆ ತಾವು ಅವಕಾಶ ಕೊಟ್ಟಂತ ನಮ್ಮ ಅಧ್ಯಕ್ಷರು ಮತ್ತೆ ಎಲ್ಲ ಸ್ನೇಹಿತರು ಸರ್ವೇಶ್.
ಜನತಾ ಪಾರ್ಟಿ ಇವತ್ತು ನಮ್ಮ ಸುಬ್ಬಣ್ಣನವರ ಒಂದು ಸಂಘಟನೆ, ಅವರ ನಡತೆ, ಅವರ ಹೋರಾಟ ಅವೆಲ್ಲ ಗುರುತಿಸಿ ಒಂದು ಉನ್ನತವಾದ ಸ್ಥಾನ ನೀಡಿದೆ. ಆ ಸ್ಥಾನಕ್ಕೆ ತಕ್ಕಾಗಿ ಅದೇ ಥರ ಈ ಭಾರತೀಯ ಜನತಾ ಪಾರ್ಟಿ ಸಕಲ ಸವಲತ್ತುಗಳನ್ನು ಈ ಸಮಾಜಕ್ಕೆ ಕೊಟ್ಟಿದೆ. ಸಮಾಜನೂ ಚಿರಋಣಿಯಾಗಿರಬೇಕು. ಅದೇ ರೀತಿ ಮತ್ತು ಏನು ನಮ್ಮ ಹಲವಾರು ವರ್ಷಗಳಿಂದ ನೆನೆತುದಿಗೆ ಬಿದ್ದಿದ್ದಂಥ ಪರಿವಾರನ, ಸಮಾಜವನ್ನು ಒಂದು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿದ್ದೇ ಭಾರತೀಯ ಜನತಾ ಪಾರ್ಟಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದೆ. ಅದೇ ಆ ಪಾರ್ಟಿಗೆ ನಾವೆಲ್ಲ ಮುಂದಿನ ದಿನಗಳಲ್ಲಿ ಒಂದು ಒಗ್ಗಟ್ಟಾಗಿ ಹೋರಾಟವನ್ನು ಒಂದು ನಮ್ಮ ಸುಬ್ಬಣ್ಣವ್ರಿಗೆ ಬೆಂಬಲ ಕೊಡುವ ಮುಖಾಂತರ ನಮ್ಮ ಸಮಾಜಕ್ಕೆ ಇನ್ನೂ ಅನೇಕ ಸಮಸ್ಯೆಗಳು ಬಗೆಹರಿಸ್ಕೊಡ್ತಾರೆ ಅಂತ ಹೇಳಿ ಸುಬ್ಬಣ್ಣವರಲ್ಲಿ ಮನವಿ ಮಾಡ್ಕೋತೀವಿ. ಈಗ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರಿಗೆ ನಮ್ಮ ಸಮಾಜದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಏನು ಅಭಿನಂದನೆ ಕಾರ್ಯಕ್ರಮದಲ್ಲಿ ನನಗೆ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಎರಡು ಮಾತು.
ಸಮುದಾಯಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ದೊಡ್ಡ ಕೊಡುಗೆ. ಮೊದಲಿಗೆ ಏನು ಸುಬ್ಬಣ್ಣ ಅವ್ರನ್ನ ಗುರುತಿಸಿ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರು ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಏನು ಹೈಕಮಾಂಡ್ ಇದೆ, BJP ಹೈಕಮಾಂಡ್ಗೆ ಶುಭಾಶಯ ಹೇಳಬೇಕು. ನಾನು ಇವರು ಚಂದ್ರಣ್ಣವ್ರು ಹೇಳಿದ್ರಲ್ಲ, ಏನು ST ಸೇರ್ಪಡೆ ಆಗಲಿಕ್ಕೆ BJP ಕಾರಣ ಅಂತ. ಆ ಸಮಯದಲ್ಲಿ ನಾನು ಕೂಡ ಒಂದು ವಾರ ಸುಬ್ಬಣ್ಣ ಅವ್ರ ಜೊತೆಲಿ ಡೆಲ್ಲಿಲಿದ್ದೆ. ಅವರು ಪ್ರತಿ ದಿನ ಎಷ್ಟು ಆಕ್ಟಿವ್ ಆಗಿ ಓಡಾಡ್ತಾ ಇದ್ರು ಅಂದ್ರೆ, ಇವ್ರ ಜೊತೆಲಿ ಪ್ರತಾಪ್ ಸಿಂಹ ಅವರು ಓಡಾಡ್ತಾ ಇದ್ರು. ಹೌದಲ್ಲ ಸುಬ್ಬಣ್ಣ?
ಹಾಗಾಗಿ ಬಹಳ ಹೋರಾಟ ಮಾಡಿ ಅದು ಸತ್ಯ ಅವ್ರು ಹೇಳೋದು. ಹಾಗಾಗಿ ನಮಗೆ ಯಾರಿಂದ ಅನುಕೂಲ ಆಗಿರ್ತದೋ ಅವ್ರನ್ನ ಸ್ಮರಣೆ ಮಾಡಿದಾಗಲೇ ನಮಗೆ ಶ್ರೇಯಸ್ಸಾಗೋದು. ಸೊ ನಮ್ಮನ್ನ ಗುರುತಿಸಿ ಅಧಿಕಾರ ಕೊಟ್ಟೈತೆ ಅಂತ ಅಂದಾಗ ಆ ಪಕ್ಷಕ್ಕೆ ನಮ್ಮ ಸಮುದಾಯದಿಂದನೂ ಏನಾದರೂ ಮಾಡಬೇಕು. ಆದರೂ ಕೂಡ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರೂ ಕೂಡ ಆ ಪಕ್ಷನ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಸಮುದಾಯ ಅಂತ ಬಂದಾಗ ಸಮುದಾಯದ ಪರವಾಗೇ ಮಾತಾಡಬೇಕು. ನಾನು ಕಾಂಗ್ರೆಸ್ ವೇದಿಕೆಯಲ್ಲಿದ್ದಾಗ ಕಾಂಗ್ರೆಸ್ ಪರವಾಗಿ ಮಾತಾಡಬೇಕು. ಹಾಗಾಗಿ ಸುಬ್ಬಣ್ಣ ಅವ್ರನ್ನ ಗುರುತಿಸಿ ಒಂದು ಒಳ್ಳೆ ಹುದ್ದೆನ ಕೊಟ್ಟಿದೆ. ಒಂದು ಹುದ್ದೆ ಕೊಡೋದು ದೊಡ್ಡದಲ್ಲ, ಹುದ್ದೆಗಳೆಲ್ಲ ಮುಳ್ಳಿನ ಹಾಸಿಗೆ ಇದ್ದ ಹಾಗೆ. ಅದರಲ್ಲಿ ಕೂತ್ಕೊಂಡಾಗ ಹಲವಾರು ಸಮಸ್ಯೆಗಳು ಬರ್ತವೆ. ಆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿನ ತಾಯಿ ಚಾಮುಂಡೇಶ್ವರಿ ಸುಬ್ಬಣ್ಣವರು ಕೊಡಲಿ. ಮತ್ತೆ ಅವರು ಸಮುದಾಯ ಮತ್ತು ಸಮಾಜನ ಎರಡನ್ನೂ ಸಮತೋಲನದಾಗಿ ತಗೊಂಡು ಹೋಗ್ಬೇಕು. ಸಮುದಾಯ ಅಂತ ಹೋದ್ರು ಸಮಾಜ ಬಿಟ್ಬಿಡ್ತದೆ, ಸಮಾಜ ಅಂತ ಹೋದ್ರು ಸಮುದಾಯ ಬಿಟ್ಬಿಡ್ತದೆ. ಹಾಗಾಗಿ ಎರಡನ್ನೂ ಸಮತೋಲನವಾಗಿ ತಗೊಂಡು ಹೋದಾಗ ಮಾತ್ರ ಪಕ್ಷ ನಿಮ್ಮನ್ನು ಗುರುತಿಸ್ತದೆ. ಪಕ್ಷ ಯಾರನ್ನೇ ಗುರುತಿಸ್ಬೇಕಾದ್ರೂ ಸಮುದಾಯದಿಂದ ಗುರುತಿಸ್ತದೆ. ಸಮುದಾಯದಿಂದ ಗುರುತಿಸದೆ ಅಂದ್ಬಿಟ್ಟು ಸಮುದಾಯ ಜೊತೆಲೇ ಇದ್ರೆ ಬೇರೆ ಹೊರಟೋಯ್ತಾರೆ. ಸೊ ಹಾಗಾಗಿ ಸಮುದಾಯ ಮತ್ತು ಸಮಾಜ ಎರಡನ್ನೂ ಸಮತೋಲನವಾಗಿ ತಗೊಂಡೋಗಿ ಹೆಚ್ಚಿನ ಸಂಘಟನೆ ಮಾಡಿ ಮುಂದೆ ನಿಮಗೆ ಹೆಚ್ಚಿನ ಅಧಿಕಾರ ಸಿಗಲಿ ಅಂತ ನಾನು ಬಯಸ್ತಾ, ತಮಗೆ ಶುಭಾಶಯ ಹೇಳ್ತಾ, ಮುಂದೆ MLA, MP, minister ಆಗಿ ನಮ್ಮ ಸಮುದಾಯನ ಕಟ್ಟಿ ಅಂತ ಹೇಳಿ ಶುಭಾಶಯ ಕೋರ್ತಾ ನನ್ನೆರಡು ಮಾತು ಮುಗಿಸ್ತಾ ಇದ್ದೀನಿ.
ಅಣ್ಣ, ಆಫ್ ಮಾಡ್ಬಿಡಿ.
ಯಾವ ವಿಚಾರದಲ್ಲೂ ಪಕ್ಷದ ಗೊಡವೆಗಳು ಬೇಡ ನಮಗೆ. ಪಕ್ಷಗಳು ನಮಗೆ ನಗಣ್ಯ. ಬಿಜೆಪಿ ಇದ್ದಾರೆ, ನಾನು ಕಾಂಗ್ರೆಸ್ ಇದ್ದೇನೆ, ಇನ್ನೊಬ್ಬ JDS ಅಲ್ಲಿ ಇರಲಿ. ಆ ಸಂದರ್ಭಕ್ಕೆ ಅನುಕೂಲಕ್ಕೆ ಯಾವ್ಯಾವ ಪಕ್ಷದಲ್ಲಿ ಏನೇನಾಗಬೇಕು ಅನುಕೂಲಗಳು ಆಗ್ತದೆ, ಅದು ಆಗಲಿ. ಒಂದು ಪಕ್ಷದಲ್ಲಿ ಈಗ ಸುಬ್ಬಣ್ಣ ಅಂತ ಗುರುತಿಸಿ ಬಹುತೇಕ ಈ ಭಾಗದಲ್ಲಿ ನಾಯಕರು ಹೆಚ್ಚಿನ ಜನಸಂಖ್ಯೆಯಲ್ಲಿದ್ದಾರೆ. ಮುಂಬರೋ ಏನು ಇವತ್ತು ಕಷ್ಟದಲ್ಲಿದ್ದಾರೆ ಅವರು, ಆ ಕಷ್ಟ ನಿವಾರಣೆಗೋಸ್ಕರ ಆ ಪಕ್ಷ ಅಧಿಕಾರದಿಂದ ಆಚೆ ಇರೋ ಕಾರಣಕ್ಕೆ ಅದಕ್ಕೆ ಮುಂದೆ ಅಧಿಕಾರಕ್ಕೆ ಬರಬೇಕು ಅನ್ನೋ ದೃಷ್ಟಿನೂ ಇಟ್ಟುಕೊಂಡು ಇವತ್ತು ಈ ಪಕ್ಷಕ್ಕೆ ಒಂದು ಜವಾಬ್ದಾರಿ ಸ್ಥಾನವನ್ನ ಸುಬ್ಬಣ್ಣ ಅವರು ನೀಡಾರೆ ಅಂತ ನನ್ನ ಭಾವನೆ. ಹಾಗೆ ಸರ್ವೇಶ್ವರ ಹೇಳ್ದಂಗೆ ಮುಳ್ಳಿನ ಬಿಜೆಪಿಲಿ ನಾನು ಸಹಿತ ಇದ್ದೆ. ಆ ದಿನದ 24 ಗಂಟೆನೂ ಸಾಕಾಗೋದಿಲ್ಲ, ಒಂಟಾಳುಗಳು ಜಾಸ್ತಿ ಅಲ್ಲಿ. ಇವ್ರು ಏನ್ ಕೆಲಸ ಮಾಡ್ತಾರೆ ಅದನ್ನ ಅವ್ರು ನಾವು ಮಾಡೋದು ಅಂತ ಹೇಳಿ ಕ್ರೆಡಿಟ್ ತಗೋತಾರೆ, ದುಡಿಸ್ತದೆ ಅವ್ರನ್ನ. ಆದ್ರೆ ದುಡೀರಿ, ಪಕ್ಷ ಕಟ್ಟಿ ಮಾಡಿ, ನಮ್ಮ ತಕರಾರಿಲ್ಲ. ಆ ಪಕ್ಷಗಳಿಗೆ ಸಾಮಾನ್ಯ ಜನರು ಚುನಾವಣೆ ಸಂದರ್ಭದಲ್ಲಿ ತೀರ್ಮಾನ ತಗೋತಾರೆ, ಯಾರ್ಯಾರಿಗೆ ಬೆಂಬಲ ಕೊಡಬೇಕು, ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಇಟ್ಕೊಳ್ತಾರೆ. ಅದನ್ನ ನಮ್ಮವ್ರಿಗೆ ಯಾರು ಅನುಕೂಲ ಮಾಡ್ತಾರೆ ಅದನ್ನು ನಾವು ಇದು ಮಾಡೋಣ. ನಾವು ಇವತ್ತು ಒಟ್ಟಾರೆ ಏನ್ ಮಾಡಿದೀವಿ ಅಂತ ಹೇಳಿದ್ರೆ, ಯಾವ ಪಕ್ಷದ ಗೊಡವೆ ಬಿಟ್ಟು ನಮ್ಮವನಿಗೆ ಒಂದು ಪಕ್ಷ ಗುಡಿಸದೆ, ಒಂದು ಸ್ಥಾನ ಕೊಟ್ಟದೆ, ನಾವು ಅವನಿಗೆ ನೈತಿಕ ಬೆಂಬಲವನ್ನು ಕೊಡೋಣ.
ನಾಳೆ ಇನ್ನೊಂದು ಪಕ್ಷ ಕೊಟ್ಟರು ಸಹಿತ ಅವ್ರಿಗೂ ಬೆಂಬಲ ಕೊಡ್ತೀವಿ. ನಾವು ಒಟ್ಟಾರೆ ಬೆಳಿಬೇಕು. ಆ ಬೆಳೆದ ಸಂದರ್ಭದಲ್ಲಿ ಅಧಿಕಾರಿಗಳ ಮೇಲ್ಮಟ್ಟಕ್ಕೆ ಹೋದಾಗ ಏನಾಯ್ತಂದ್ರೆ ಸುಬ್ಬಣ್ಣವ್ರು ಬಹಳ ಚೆನ್ನಾಗಿ ಗೊತ್ತದೆ, ಎಲ್ಲಾ ಜಾತಿಯವ್ರನ್ನು ಸಮತೋಲನ ಮಾಡ್ತಕ್ಕಂಥ ಒಬ್ಬ ನಾಯಕರ ಕೈ ಕೆಳಗಿದ್ರು ಅವರು. ಅವ್ರ ಒಡನಾಟ ಜಾಸ್ತಿ ಇತ್ತು. ಯಾರ್ಯಾರನ್ನ ಎಲ್ಲೆಲ್ಲಿ ಇಟ್ಕೋಬೇಕು, ಎಲ್ಲೆಲ್ಲಿ ಏನೇನು ಮಾಡಬೇಕು, ಯಾರನ್ನ ಯಾವ ಸಂದರ್ಭ ಕರೆದ್ಬಿಟ್ಟು ಮನೇಲಿ ಸರ್ ಮಾಡಬೇಕು, ಇನ್ಯಾರನ್ನ ಆಚೆ ಬಿಡಬೇಕು ಅನ್ನೋದು ಸಂಪೂರ್ಣವಾಗಿ ಅರಿವಿದ್ದ ನಾಯಕನ ಜೊತೆಗೆ ಬೆಳೆದವರು ಸುಬ್ಬಣ್ಣವರು. ಅವ್ರನ್ನ ಅಷ್ಟೇ ನಂಬಿದ್ರು ಸಹಿತ ಆ ನಾಯಕರು. ಆ ವಿಚಾರದಲ್ಲಿ ನಂಜನಗೂಡು ತಾಲೂಕಿನ ವಿಚಾರ ಬಂದಾಗ ಅಥವಾ ಜಿಲ್ಲೆ ವಿಚಾರ ಬಂದಾಗ ಆ ನಾಯಕರು ಏ ಇಲ್ಲಪ್ಪ ಸುಬ್ಬಣ್ಣ ತೀರ್ಮಾನ ತಗೋತಾನೆ ಬಿಡಿ ಅಂತೇಳಿ ಅವ್ರ ನಿರ್ಧಾರನ ಪ್ರಕಟ ಮಾಡ್ಕೊಂಡು ಅವ್ರನ್ನ ಬಳಸಲಿಕ್ಕೆ ಅವಕಾಶ ಮಾಡಿರ್ತಾರೆ. ಸುಬ್ಬಣ್ಣವ್ರಿಗೆ ಸಕಲವೂ ಪರಿಚಯ ಅದ, ಸಕಲವೂ ಪರಿಚಯ ಇದೆ. ನನ್ನ ಮನವಿ ಇಷ್ಟೇ, ಯಾರು ದುಡಿತೀರಿ ಆ ಪಕ್ಷ ಹಿಂದೊಮ್ಮೆ ಅಧಿಕಾರ ಇಲ್ಲದಾಗ ಈ ರಾಜ್ಯದಲ್ಲಿ ಒಂದು ಆಶ್ವಾಸನೆ ಕೊಟ್ಟು ಬಂದರು, ರಾಜಕೀಯವಾಗಿ ಈ ಜನಾಂಗಕ್ಕೆ ಒಂದು ಪ್ರಾತಿನಿಧ್ಯ ಕೊಡ್ತೀವಿ ಅಂತೇಳಿ ಅಧಿಕಾರಕ್ಕೆ ಬಂದರು. ತದನಂತರ ಅದು ನಡೀಲಿಲ್ಲ. ಮತ್ತು ಈಗಿರೋ ಪಕ್ಷ ಜಾತಿನೆಲ್ಲ ತಗೊಂಡೋಗ್ಬಿಟ್ಟು ಮೇಲೆ ಕುಣಿಸ್ಬಿಟ್ಟಿಲ್ಲ. ಅವ್ರಿಗೊಂದು ಎಚ್ಚರಿಕೆ ಆಗಲಿ, ಅವ್ರು ಯಾರೋ ಬಿಜೆಪಿ ಅಧ್ಯಕ್ಷ ಮಾಡ್ಬಿಟ್ರೆ ಕಣೆ, ಆ ಕಡೆ ಜನ ಹೋಗ್ಬಿಟ್ರು ಅಂದ್ಬಿಟ್ಟು ಈ ಕಡೆ ಒಂದಷ್ಟು ಜನ ತಗೊಂಡೋಗ್ತಾರೆ, ಈ ಕಡೆ ಅಧಿಕಾರ ಕೊಡ್ಲಿ. ಸೊ ಒಟ್ಟಾರೆ ಆಗ್ಬೇಕಿದ್ರೆ ಜನಾಂಗ ಬೆಳಿಬೇಕು ಅಷ್ಟೇ, ಯಾರೇನಾರು ಮಾಡಲಿ ಜನಾಂಗ ಬೆಳಿಬೇಕು. ಆ ಸ್ಥಾನಗಳಿಗೆ ಹೋದಾಗ ಸಂದರ್ಭದಲ್ಲಿ ನಿಮ್ ಕೈಲಿ ಎಷ್ಟು ಸಾಧ್ಯ ಅದ, ನಿಮ್ ಕೈಲಿ ಎಷ್ಟು ಸಾಧ್ಯ ಅದ, ಪ್ರತ್ಯಕ್ಷವಾಗೂ ಸಹಾಯ ಮಾಡ್ಬೋದು, ಪರೋಕ್ಷವಾಗೂ ಸಹಾಯ ಮಾಡ್ಬೋದು. ಆ ದಾಟಿನಲ್ಲಿ ಹೋಗೋಣ, ಎಲ್ರಿಗೂ ಅವಕಾಶ ಸಿಕ್ಕಿದಾಗ ಪ್ರತ್ಯಕ್ಷವಾಗಿ ಜನನಾಯಕನಾಗ್ಲಿಕ್ಕೆ ಏನೇನು ಮಾಡಬೇಕು ಅದನ್ನು ಮಾಡ್ರಿ, ಸಮುದಾಯ ಬೆಳೆಸಲಿಕ್ಕೆ ರಾತ್ರಿ 7 ಗಂಟೆ ಮೇಲೆ ಏನೇನು ಮಾಡಬೇಕು ಅದನ್ನು ಮಾಡ್ರಿ. ಒಟ್ಟಾರೆ ಸಮಾಜ ಬೆಳವಣಿಗೆ ಆಗಬೇಕು. ಆ ದಿಕ್ಕಿನಲ್ಲಿ ನಾವೆಲ್ಲ ಬಾಳೋಣ, ಬೆಳೆಯೋಣ. ಯಾಕಂದ್ರೆ ಬೇರೆ ಸಮಾಜಗಳು ನೋಡಿದೀವಿ ನಾವಿಲ್ಲ ಎಲ್ಲರೂ. ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ನಮ್ಮನ್ನ 1ನೇ ಕ್ಲಾಸಿಂದ ಒಂದು PUC ಮಟ್ಟಕ್ಕಂಟು ಬಹಳ ಪ್ರೀತಿಯಿಂದ ನೋಡ್ತಾರೆ. ಆಮೇಲೆ ಪದವೀಧರ ಆಗ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ಇವನೇನು ಮಾಸ್ಟರ್ ಡಿಗ್ರಿ ಮಾಡ್ಬಿಡ್ತಾನಪ್ಪ ಅಂತೇಳಿ ಕಾಲೇಜ್ ನಿಂತ್ಕೊಂಡು ಕುಣಿಸ್ಬಿಟ್ಟು ಇನ್ಯಾವ 1ನೇ ಕ್ಲಾಸ್ ತಗೊಂಡು ಮೇಲೆ ಬಿಟ್ಬಿಡ್ತಾರೆ. ಅವೆಲ್ಲ ನಡೀತವೆ. ಸೊ ಅಂಥ ಸಂದರ್ಭದಲ್ಲೂ ನಾವು ಎದುರುಂದದು ಬೇಡ. ಅದಕ್ಕಲ್ಲಿ ಇವತ್ತೇನು ಸುಬ್ಬಣ್ಣವ್ರನ್ನ ಅವ್ರ ಕಾರ್ಯಕ್ಷಮತೆ ಮತ್ತು ಸುಬ್ಬಣ್ಣ ಹಿಂದೆ ನಡ್ಕೊಂಡು ಆ ತಾಲೂಕಿನೊಳಗೆ ಆ ಪಕ್ಷ ಕಟ್ಟಲಿಕ್ಕಿರ್ಬೋದು, ಸಮುದಾಯ ಕಟ್ಟಲಿಕ್ಕಿರ್ಬೋದು, ಸುಬ್ಬಣ್ಣ ಏನೇನು ಮಾಡೋನೆ ಈ ಎಲ್ಲವನ್ನ ಗಮನಿಸಿ ಇದರಿಂದ ನಮ್ಗೆ ಅನುಕೂಲ ಆಗ್ತದೆ ಅಂತೇಳಿ ಅದನ್ನ ಅಧ್ಯಕ್ಷ ಮಾಡೋರೆ, ಅದನ್ನ ಅಧ್ಯಕ್ಷ ಮಾಡೋರೆ, ಅದನ್ನು ಸಮರ್ಥವಾಗಿ ನಿರ್ವಹಿಸಲಿ. ಅದು ಅವ್ರು ಏನೇನು ಮಾಡ್ತಾರ ಮಾಡ್ಕೊಳ್ಳಿ, ಅದು ಅವ್ರ ಪಕ್ಷದ ವಿಚಾರ ಅದು ಮಾಡ್ಕೊಳ್ಳಿ. ಅದು ಇನ್ನೊಬ್ರಿಗೂ ಎಚ್ಚರಿಕೆ ಗಂಟೆ ಆಗಲಿ. ಈಗಿನ ಅಧಿಕಾರದವರೆಲ್ಲ ಈ ಆಚೆ ಇಟ್ಟಿರೋರೆಲ್ಲ ಸಹಿತ ಇಲ್ಲಪ್ಪ ಯಾಕೆ ಆಚೆ ಸುಬ್ಬಣ್ಣನ ಮಾಡ್ಬಿಟ್ರೆ ಕಣೆ, ಅವೆಲ್ಲ ಹಿಂದೆ ಓಡಾಡಿರವ, ಕೈ ತಪ್ಪುಟ್ಟು ನಾಯಕ ಜನಾಂಗ ಅಂದ್ಬಿಟ್ಟು ಇವ್ರು ಒಂದಷ್ಟು ಜನ ಮೇಲೆ ತಗೊಂಬರ್ಲಿ, ಅದು ಒತ್ತಾಯ ಇರಲಿ. ಆ ಎಲ್ಲ ಒತ್ತಾಯಗಳ ನಡುವೆ ಸಮುದಾಯ ಸಮಾಜ ಬೆಳ್ಕೊಂಡೋಗ್ಲಿ ಅಂತೇಳಿ ಇಚ್ಛೆಯಿಂದ ಇವತ್ತು ನೈತಿಕವಾಗಿ ನಾವು ಸುಬ್ಬಣ್ಣವರ ಕಾರ್ಯಕ್ಷಮತೆಯನ್ನು ನೋಡಿ ಆ ಪಕ್ಷ ಗುರುತಿಸಿದೆ.
ಸುಬ್ಬಣ್ಣವರಿಂದ ನಾವು ಈ ಸಮಾಜಕ್ಕೆ ನಿರೀಕ್ಷಣೆ ಮಾಡ್ತಾ ಇದ್ದೀವಿ. ಅವ್ರ ಪಕ್ಷದಿಂದ ನಿರೀಕ್ಷಣೆ ಮಾಡ್ಕೊಳ್ಳಿ ಸುಬ್ಬಣ್ಣ ಅವರು. ನಾವು ನಿರೀಕ್ಷಣೆ ಮಾಡೋದು ಸಮಾಜಕ್ಕೆ ಸುಬ್ಬಣ್ಣವರಿಂದ. ಈ ಸಮಾಜಕ್ಕೆ ನಿಮ್ಮ ಅವಧಿನಲ್ಲಿ ನಿಮ್ಗೆಲ್ಲ ಶಕ್ತಿ ಬರ್ತದೆ, ಆ ಶಕ್ತಿ ಬಂದ ಸಂದರ್ಭದಲ್ಲಿ ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡ್ರಿ ಅಂತೇಳಿ ಸುಬ್ಬಣ್ಣವ್ರನ್ನ ಬೆಂಬಲಿಸೋ ಒಂದು ದೃಷ್ಟಿಯಿಂದ ನೈತಿಕವಾಗಿ ಇವತ್ತು ಸಭೆಯನ್ನು ಕರೆದಿದ್ವಿ. ಅದು ನಿನ್ನೆ ರಾತ್ರಿ ಪ್ರಭಾಕರ್ ಅವರನ್ನ ಹಿಂಗಾಗದ ಏನು ಮಾಡೋವಂಥದ್ದು. ನಾನು ಇಲ್ಲಪ್ಪ, ಅದು ಯಾರೋ ಯಾಕೆಂತಂದ್ರೆ ಈ ಮೊದಲನೇ ಪಂಕ್ತಿಲಿ ಊಟ ಕೂತ್ಕೊಂಡ್ರೆ ಎಷ್ಟು ಜನ ಕೂತ್ಕೊತಾರೆ, ಎಷ್ಟು ಜನ ಆಗ್ತಾರೋ, ಬಟ್ ರುಚಿಯಾದ ಊಟ ಸಿಗುತ್ತೆ. ಕೊನೆ ಪಂಕ್ತಿಗೆ ಹೋದಾಗ ಏನಂತಂದ್ರೆ ತಿಳಿಸಾರನ ಸಿಗುತ್ತೆ. ಆ ಕಾರಣಕ್ಕೆ ಅದು ಆಗೋದು ಬೇಡ ಅಂತೇಳಿ ಚಿಂತೆ ಮಾಡೋದು ಬೇಡಪ್ಪ, ಇವತ್ತು ನಾವು ಮೊದಲು ಮಾಡ್ಬಿಡೋಣ. ಸಮಾಜನೂ ಸಹಿತ ಏನೋ ಒಂಚೂರು ಕಾಯ್ತದೆ ಕಡೆ ಆದ ತಕ್ಷಣ ಮಾಡೋದು ಅಂತ ಒಂದು ಸುದ್ದಿ ಬೇರೆಯವ್ರಿಗೂ ಮುಟ್ಲಿ, ಬೇರೆಯವ್ರು ಮುಟ್ಟಿದ್ರೆ ಸ್ವಲ್ಪ ಅಲ್ಲಿಂದ ಏನಾದ್ರು ಒಂದಷ್ಟು ಸಿಗುತ್ತೆ ಅನ್ನೋ ಲಾಭ ಅನ್ನೋ ದೃಷ್ಟಿಯಿಂದ ಸುಬ್ಬಣ್ಣ ಸನ್ಮಾನ ಮಾಡೋ ಕಾರ್ಯಕ್ರಮನ ಸ್ವಾರ್ಥ, ಸಮಾಜ ಸ್ವಾರ್ಥ, ನಮ್ಮ ಸ್ವಾರ್ಥ ಅಲ್ಲ, ಸಮಾಜ ಸ್ವಾರ್ಥ ಇಟ್ಕೊಂಡು ಸಹಿತ ಇವತ್ತು ಸಭೆ ಮಾಡೋದು ಸೂಕ್ತ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅದು ಅವ್ರಿಗೆ ಪ್ರಭಾಕರ್ ಹೇಳಿದ ತಕ್ಷಣ ಮಾಡಿ ಅಂತ ಹೇಳಿದ್ದೀನಿ. ತಾವೆಲ್ಲರೂ ಬಂದಿದ್ದೀರಿ. ಹೊರಗಡೆ ಇದ್ದವ್ರಿಗೂ ಅಷ್ಟೇ, ಇಲ್ಲಿ ಪಕ್ಷ ಯಾವ ಪಕ್ಷದ ಗೊಡವೆ ಬೇಡ ನಮಗೆ. ಸಮಾಜ ಬೆಳೀತಾನ ಬಿಡ್ರಿ ಅವನ ದಾರಿಲಿ ಓಲಿ ಅವನ ಸಹಿತ ಅವನು. ನೀವು ಅವನ ಹಿಂದೆ ಹೋಗ್ರಿ, ಹಿಂದೆ ಹೋಗೋ ಸಹಾಯ ಇಲ್ವಾ ಸೈಡ್ಗಾರು ನಿಂತ್ಕೊಳ್ರಿ, ಆಟ ಕಟ್ಬೇಡ್ರಿ ನೀವು ಅಷ್ಟೇ. ಒಂದು ಅಡ್ಡಾಡ ನಿಂತ್ಕೊಳ್ಳೋದು ಬೇಡ. ಹಿಂದೆ ಹೋಗ್ಲಿಕ್ಕೆ ಸಾಧ್ಯ ಆದ್ರೆ ಹೋಗ್ರಿ, ನಿಮ್ಮ ಸೈಡೇ ಇಲ್ವಾ ಸೈಡಿಗೆ ನಿಂತ್ಕೊಳ್ರಿ, ಮುಂದೆ ಬಂದು ಅಡ್ಡಾಡ ನಿಂತ್ಕೊಬೇಡ್ರಿ ದಯಮಾಡಿ. ಅದು ಬೆಳಕೊಂಡು ಹೋಗ್ಲಿ ಅನ್ನೋದ್ರಿಂದ ಎಲ್ಲ ನಮ್ಮ ಜನಾಂಗದ ಎಲ್ಲ ಮುಖಂಡರನ್ನ, ಪ್ರತಿಯೊಬ್ಬ ಕುಲಸ್ಥರನ್ನ ನಾನು ಬೇಡ್ಕೊಳ್ಳೋದಿಷ್ಟೇ, ನಾವ್ಯಾರೂ ಸಹಿತ ಒಬ್ಬ ಮುಂಚೂಣಿಯಲ್ಲಿ ಹೋಗೋಂಥ ವ್ಯಕ್ತಿನ ತಡೆಯ ಕೆಲಸನ ಸಮಾಜ ಮಾಡೋದು ಬೇಡ. ಅವರಷ್ಟು ಬೆಳ್ಕೊಂಡು ಹೋಗ್ಲಿ, ನಮ್ಮಷ್ಟು ನಮ್ಮ ತಮ್ಮ ಸಹಕಾರ ಇಲ್ಲ. ಯಾವ್ಯಾವ ಹಂತಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಥರ ಸಹಕಾರ ಕೊಡಬೇಕು, ಆ ಸಹಕಾರ ಕೊಡಲಿಕ್ಕೆ ಸಮಾಜ ರೆಡಿಯಾಗಿರ್ಬೇಕು. ಆ ರೆಡಿ ಇದ್ರೆ ಬೇರೆ ಸಮಾಜಗಳನ್ನ ನಾವು ಬೈತೀವಲ್ಲ, ಅದು ಭಯ ಅಗತ್ಯ ಬರೋದಿಲ್ಲ. ಅಲ್ಲಿ ನಾವು ಸರೋಗ್ಬಿಡ್ತೀವಿ, ಸರೋದ್ರೆ ಎಲ್ಲ ಭದ್ರ ಆಯ್ತೀವಿ. ಆ ಬೇರೆಯವ್ರನ್ನ ಯಾರ ಕೈ ತೋರಿಸ್ಬಿಟ್ರೆ ಅವ್ರು ನಮ್ಮ ತೋರಿಸ್ಬಿಟ್ರು ಕಣೆ, ಅವ್ರ ಕಾಲ ಹಿಡಿದ್ಬಿಟ್ರು ಅಂತನ್ನೋದು ತಪ್ಪುತ್ತೆ ಅನ್ನೋ ಭಾವನೆ ಇಟ್ಕೊಂಡು ಇಷ್ಟೊತ್ತು ನಾನು ಮಾತಾಡಲಿಕ್ಕೆ.
ಅದಕ್ಕಿಂತ ಹೆಚ್ಚಾಗಿ ಈ ರಾಜ್ಯದಲ್ಲಿ 33 ಜಿಲ್ಲೆಯಲ್ಲಿ ಒಂದು ಸಹ ಪರಿಶಿಷ್ಟ ಪಂಗಡದವರಿಗೆ ಅಧ್ಯಕ್ಷ ಮಾಡಿರಲಿಲ್ಲ. ಇನ್ನು 10 ಜಿಲ್ಲೆಗಳು ಬಾಕಿ ಇತ್ತು, ಅದರಲ್ಲಿ ಮೈಸೂರು ಬಾಕಿ ಇತ್ತು. ಇವರು ಹೈಕಮಾಂಡ್ನವರು, ಡೆಲ್ಲಿಯ ಹೈಕಮಾಂಡ್ನವರು ಯಾಕೆ ನೀವು ಪರಿಶಿಷ್ಟ ಪಂಗಡ ಮಾಡಿಲ್ಲ, ನೀವು ಮಾಡಬೇಕು ಅಂತೇಳಿ ರಾಜ್ಯಾಧ್ಯಕ್ಷರಿಗೆ ಸೂಚಿಸಂತ ಸಂದರ್ಭದಲ್ಲಿ ಯಾವ ಜಿಲ್ಲೆಗೆ ಮಾಡಬೇಕು ಅಂತೇಳಿ ಮಾಡಿದಾಗ ರಾಜ್ಯಾಧ್ಯಕ್ಷರು ಮೈಸೂರು ಜಿಲ್ಲೆಗೆ ಮಾಡಬೇಕು ಅಂತೇಳಿ ಇವತ್ತು ನನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ತಾವೆಲ್ಲ ಈಗ ಹೇಳಿದಿರಿ, ನಾಯಕ ಜನಾಂಗದಿಂದ ನೀವು ಅಧ್ಯಕ್ಷರಾಗಿದ್ದೀರಿ, ನಾಯಕ ಜನಾಂಗದ ವ್ಯಕ್ತಿ ನೀವು ಪಕ್ಷದ ಅಧ್ಯಕ್ಷರಾಗಿದ್ದೀರಿ, ನಿಮಗೆಲ್ಲ ನೈತಿಕ ಬೆಂಬಲವನ್ನು ಕೊಡ್ತೀನಿ ಅಂತ ಹೇಳಿದಿರಿ. ಆ ವಿಚಾರದಲ್ಲಿ ನಾನು ತಮಗೆಲ್ಲರಿಗೂ ಸಹ ಚಿರಋಣಿಯಾಗಿದ್ದೇನೆ. ಯಾಕೆಂದ್ರೆ ಒಂದು ಪಕ್ಷದ ಅಧ್ಯಕ್ಷರಾದ ಮೇಲೆ ಸರ್ವರನ್ನು ಸಮಾನವಾಗಿ ತಗೊಂಡೋಗ್ಬೇಕಾಗತ್ತೆ.
ನಮ್ಮ ಹಲವಾರು ಜಾತಿ ಜನಾಂಗ ಎಲ್ಲರೂ ಇರ್ತಾರೆ, ಪಕ್ಷ ಪಕ್ಷ ಇರ್ತದೆ. ಯಾಕಂದ್ರೆ ಪಕ್ಷದಲ್ಲಿ ಬಿಜೆಪಿ ಪಕ್ಷ ಅಂದಮೇಲೆ ಅದಕ್ಕೊಂದು ಶಿಸ್ತು ಇರ್ತದೆ. ನಾವೆಲ್ಲ ನೋಡಿದ್ದೀರಿ. ನಮ್ಮ ಶ್ರೀನಿವಾಸ ನಾಯಕರು ಹೇಳಿದಾಗೆ ಕೆಲಸ. ಈಗ ನಾನು ಇನ್ನೂ ಅಧ್ಯಕ್ಷನಾಗಿ ಜವಾಬ್ದಾರಿನ ತಗೊಂಡಿಲ್ಲ. ಬಿಜೆಪಿ ಬೆಂಗಳೂರು ಬಿಜೆಪಿ ಕಚೇರಿಗೆ ಹೋಗಿದ್ದೀನಿ. ಅಲ್ಲಿ ಕೂತಿರೋ ಅಷ್ಟೊತ್ತಿಗೆ 25 ಫೋನು ಏನೋ ಅಲ್ಲೇ ಅದೇ ಆಫೀಸಿಂದ ಆ ಕೆಲಸ ಹೇಳಿದ್ವಿ, ಕಾರ್ಯಾಗಾರ ಮಾಡಬೇಕು, ಯೋಗ ದಿನಾಚರಣೆ ಮಾಡಬೇಕು, ಕರಾಳ ದಿನಾಚರಣೆ ಮಾಡಬೇಕು ಅಂತೇಳಿ. ಅಂದ್ರೆ ಅಷ್ಟೊಂದು ಕೆಲಸ ಇದೆ. ಅಂದ್ರೆ ಆ ಪಕ್ಷದಲ್ಲಿ ಪೊಲಿಟಿಕಲ್ ಪಾರ್ಟಿಗಿಂತ ಹೆಚ್ಚಾಗಿ ಯಾವುದು ಸಮಾಜವನ್ನ ಒಂದಾಗಿ ತಗೊಂಡೋಗ್ಬೇಕು, ಸಮಾಜವನ್ನ ಬೆಳೆಸಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ. ಆ ರೀತಿಯಾಗಿ ಯಾಕಂದ್ರೆ ನಮಗ್ ಕೆಲಸ ಜಾಸ್ತಿ ಇರ್ಬೋದು, ಅವ್ರ ಕಾನ್ಸೆಪ್ಟ್ ಆಗಿದೆ. ಆ ಕೆಲಸ ಮಾಡುವಂತ ಜನನೂ ಇದ್ದಾರೆ. ಅವ್ರದ್ದು 24 ಗಂಟೆ ಟೈಮು ಪಕ್ಷದ ಕೆಲಸ ಮಾಡುವಂತ ಜನನೂ ಇದ್ದಾರೆ. ಹಾಗಾಗಿ ನಾವು ಸಹ ಅವರ ಜೊತೆಲಿ ಕೈಗೂಡಿಸ್ಕೊಂಡು ಸಮಾಜದ ಜೊತೆಗೆ ಎಲ್ಲ ಸಮಾಜವನ್ನ ಒಗ್ಗೂಡಿಸ್ಕೊಂಡು ಈ ಜಿಲ್ಲೆಯಲ್ಲಿ ಪಕ್ಷವನ್ನು ಸಂಘಟನೆ ಮಾಡಬೇಕು ಅಂತೇಳಿ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಕೆಲಸವನ್ನ ನಾನು ತಮ್ಮೆಲ್ಲರ ಬೆಂಬಲದಿಂದ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ ಒಂದು ನಿಮಿಷ.